ಹೋ ಫಲವನ್ನು ಬಯಸದ ಸೇವೆಯ ಪೂಜೆಯ ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನುವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೋ ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಹಲೋ ಅಣ್ಣ, ಅರ್ಜುನಣ್ಣ ಯಾರಿದ್ದೀರಿ ಮನೆಯಲ್ಲಿ?
ಯಾರ್ ನೀನು? ಏನ್ ಬೇಕಾಗಿದೆ ನಿನಗೆ?
ಯಾಕೆಲ್ಲ ಮಾರಿ, ಮೊನ್ನೆ ಅರ್ಜುನರು ಹೊಲದ ಕಡೆ ಬಂದ ರ್ಯಾಂಟೆಯನ್ನು ಕೊಟ್ಟು ಅದಕ್ಕೆ ಬಂದಿದ್ದೆ.
ಅದಕ್ಕೆ ಅದನ್ನ ಮನೆಯೊಳಗೆ ತಂದ್ಬಿಡ್ದ? ಯಾವ್ದನ್ನ ಎಲ್ಲಿಡ್ಬೇಕು ಎಲ್ಲಿಲ್ಲ ಅಂತ ಗೊತ್ತಾಗೋದಿಲ್ಲ. ಇಷ್ಟು ವಯಸ್ಸಾದ್ರೂ ಬುದ್ಧಿ ಎಲ್ಲಿ ಇಟ್ಟಿದ್ದೀಯಾ?
ಯಾಕಮ್ಮ ಹೀಗೆ ಮಾತನಾಡುತ್ತಿದೀಯಾ? ನಮಗೆ ಅನ್ನ ಕೊಡುವ ದೇವರು ಇದು. ಇದನ್ನು ನಾವು ಕೇಳಾಗಿ ನೋಡಿದರೆ ಮೆಚ್ಚುನ ಪರಮಾತ್ಮ.
You rascal, ತುತ್ತು ಕೂಳಿಗಾಗಿ ದುಡಿಯೋ ಬಡವ ನೀನು ನನಗೆ ಅದ್ರ ಉತ್ತರ ಕೊಡ್ತೀಯಾ? ಎಷ್ಟು ಸೊಕ್ಕು ನಿನಗೆ!
ನೋಡಮ್ಮ, ನೀನು ಶ್ರೀಮಂತಿಕೆ ಆದರೆ ಹೊಟ್ಟಿಗೆ ತಿನ್ನುವುದು ಅನ್ನನೇ, ನಾನು ಬಡವನಾದರೂ ಹೊಟ್ಟಿಗೆ ತಿನ್ನುವುದು ಅನ್ನನೇ. ಅಂದ ಮೇಲೆ ಭೇದವನ ಯಾಕೆ?
You rascal, ನನಗೆ ಎದುರು ಉತ್ತರ ಕೊಡ್ತೀಯಾ?
ಶೀಲಾ, ಯಾರ ಮೇಲೆ ಕೈ ಮಾಡುತ್ತೀಯ ಅಂದು ಮನದಲ್ಲಿ ಎಚ್ಚರವಿರಲಿ.
ಅಂದ್ರೇನ್ ಭಾವ, ಅವನು ಮಾಡಿದ್ದು ಸರಿ ಅಂತೀರಾ?
ಶೀಲಾ, ಯಾರಮ್ಮ ಮಾಮೂಲಿ ಮನುಷ್ಯ? ಜಗತ್ತಿಗೆ ಅನ್ನ ಕೊಡುವ ರೈತ ಇವನು ಮಾಮೂಲಿ ಮನುಷ್ಯನ? ನೋಡಮ್ಮ, ರೈತನೆದುರಾಗಿ ಮಾತನಾಡಿದರೆ ನೀವೆಲ್ಲ ಅನ್ನ ತಿನ್ನುವ ಬದಲು ಮಣ್ಣು ತಿನ್ನಬೇಕಾಗುತ್ತದೆ. ಎಚ್ಚರವಿರಲಿ.
ಏನು ಓದಿಲ್ಲದ ಒಬ್ಬ ಹಳ್ಳಿಗ ಮರ ನೀನು ನನಗೆ ಎದುರು ಉತ್ತರ ಕೊಡ್ತೀಯಾ? ಇಂಥವ್ರ ಕಡೆಯಿಂದ ಅನ್ನಿಸ್ಕೊಳ್ಳೋಂತಾಯ್ತಲ್ಲ ನನ್ನ ಜೀವನ.
ನೀನಷ್ಟೇ ಅಲ್ಲಮ್ಮ, ಈ ರೈತನೆದುರಾಗಿ ನಮ್ಮನ್ನಾಳುವ ಸರ್ಕಾರ ಅಡ್ಡ ಬಂದರು ಎದೆಗೊಟ್ಟು ನಿಲ್ಲುತ್ತಾನೆ ಈ ಅರ್ಜುನ. ಅಂದ ಮೇಲೆ ನೀನೇನು ಮಹಾ?
ಹೋಗಲಿ ಬಿಡು ಅರ್ಜುನನ್ನ, ಏನೋ ತಿಳಿದೆ ತಪ್ಪು ಮಾತನಾಡಿದ್ದಾಳೆ. ನೋಡಮ್ಮ, ಮುಂದೆ ಈ ರೀತಿ ಮಾತನಾಡಬೇಡ.
ನೋಡು ಬಸಪ್ಪ, ನೀನೇನು ಬೇಜಾರು ಮಾಡಿಕೊಳ್ಳಬೇಡ. ಈ ರೆಂಟೆಯನ್ನು ಸಿದ್ದಪ್ಪ ಕೇಳಿದ್ದ, ಹೋಗುವಾಗ ಅವನಿಗೆ ಕೊಟ್ಟು ಹೋಗಿಬಿಡು.
ಆಯ್ತಣ್ಣ, ನಾನು ಕೊಟ್ಟು ಹೋಗುತ್ತೇನೆ, ನಾನು ಬರುತ್ತೇನೆ.
ನೋಡಮ್ಮ ಶೀಲಾ, ಮನೆಗೆ ಬಂದವರಿಗೆ ಗರ್ವದ ಗರ್ವದ ಅಕ್ಷರಗಳಿಂದ ಮಾತನಾಡುವುದನ್ನು ಬಿಟ್ಟು ಧರ್ಮದ ಅಕ್ಷರಗಳಿಂದ ಮಾತನಾಡುವುದನ್ನು ಕಲಿತುಕೋ ಅಮ್ಮ, ನಿನಗೇ ಒಳ್ಳೆಯದು.
ಶೀಲಾ, ಏನಮ್ಮ ಇದು ನೀನು ಮಾತನಾಡುವ ಮಾತು? ನೋಡು, ನಿನಗೆ ಕೈ ಮುಗಿದು ಬೇಡಿಕೊಳ್ತೇನೆ, ಇಲ್ಲಾಂದ್ರೆ ನಿನ್ನ ಕಾಲು ಹಿಡಿದು ಬೇಡಿಕೊಳ್ತೇನೆ. ನನ್ನ ಗಂಡನಿಗೆ ಈ ರೀತಿ ಮಾತನಾಡಬೇಡಮ್ಮ.
ಏಯ್ ಸರಿ, ಗಂಡನ ವಹಿಸ್ಕೊಂಡು ಬಂದ್ಬಿಟ್ಟಿಯಲ್ಲ. ಅಲ್ಲ, ನಾನು ಕೋಟ್ಯಾಧೀಶನ ತಂಗಿ, ಎಲ್ಲಿ ಹೇಗಿರ್ಬೇಕು ಏನನ್ನೋದು ನನಗೂ ಚೆನ್ನಾಗಿ ಗೊತ್ತಿದೆ. ನೀವು ಆಡ್ದ ನೋಡ್ತಾ ಇದ್ರೆ ಈ ಮನೆ ಬಿಟ್ಟು ಹಾಳಾಗಿ ಹೋಗ್ಬೇಕು ನಾನು.
ತಂಗಿ ಬೇಡಮ್ಮ, ಇಷ್ಟೊಂದು ಚುಚ್ಚು ಮಾತನಾಡಿ ನಮ್ಮ ಮನಸ್ಸಿಗೆ ನೋವು ಮಾಡಬೇಡಮ್ಮ. ನೋಡು, ಈ ಮನೆಯಲ್ಲಿ ನಿನಗೆ ಹೇಗ್ ಬೇಕೋ ಹಾಗಿರು, ನಮ್ಮಿಂದ ನಿನಗೆ ಏನು ತೊಂದರೆ ಆಗೋದಿಲ್ಲ. ಆದ್ರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳ್ಬೇಡಮ್ಮ, ಹೇಳ್ಬೇಡ.
ಹೋಗ್ಲಿ ಬಿಡು ಗಂಗಾ. ನಿದ್ದೆ ಮಾಡುವರನ್ನು ಎಬ್ಬಿಸುವುದು, ನಿದ್ದೆ ಬಂದವರಂತೆ ನಟಿಸುವರನ್ನು ಎಬ್ಬಿಸುವುದು, ಬೋರ್ಗಲ್ ಮೇಲೆ ನೀರು ಸುರುವುದು ಎರಡೂ ಒಂದೇ.
ಹೌದು ರೀ, ಈ ಮನೆಯಲ್ಲಿ ಯಾರು ಯಾವ ರೀತಿ ಆಡ್ತಾರಂತ ನನಗೂ ಒಂದು ತಿಳಿತಾ ಇಲ್ಲ. ಆದ್ರೆ ನಮ್ಮ ಅಣ್ಣನ ಮನೆಯಲ್ಲಿ ನಾನು ಮಹಾರಾಣಿ ತರ ಇದ್ದೆ. ಈ ಮನೆಗೆ ಬಂದು ನಿಮ್ಗಳ ಕೈಯಿಂದ ಅನಿಸ್ಕೊಳ್ಳಂತಾಯ್ತು ನನ್ನ ಜೀವನ.
ನೋಡು ಶೀಲಾ, ನಿನ್ನ ತವ್ರ ಮನೆಯಲ್ಲಿ ನಿನ್ನ ಬಂಗಾರನ ತಾಟಿನಲ್ಲೇ ಊಟ ಮಾಡಿರ್ಬಹುದು, ಆದ್ರೆ ಈ ಗಂಡನ ಮನೆಯಲ್ಲಿ ಮಡಿಕೆಯಲ್ಲಿ ಊಟ ಮಾಡೋ ತೃಪ್ತಿ ನಿನ್ನ ತವ್ರ ಮನೆಯಲ್ಲಿ ಸಿಗೋದಿಲ್ಲಮ್ಮ, ಸಿಗೋದಿಲ್ಲ. ಒಂದು ಹೆಣ್ಣು ಗಂಡನ ಮನೆ ಬೆಳಗಬೇಕು ಹೊರತು ತವ್ರ ಮನೆ ಅಲ್ಲ ತಂಗಿ, ತವ್ರ ಮನೆ ಅಲ್ಲ.
ಅಂದ್ರೇನು ನಿನ್ನ ಮಾತು? ನೀನೊಬ್ಳೆ ಈ ಮನೆಯನ್ನು ಬೆಳಗಲು ಬಂದ ಮಹಾಲಕ್ಷ್ಮಿ, ನಾನು ಈ ಮನೆ ಹಾಳು ಮಾಡ ಬಂದಿದ್ದ ಅಂತ ತಿಳ್ಕೊಂಡ್ಯಾ?
ಬರುವರು.
ಏನಮ್ಮ, ಏನಾಗಿದೆ ಮನೆಯಲ್ಲಿ? ಯಾಕೆ ರೋಷಾವೇಶದ ಮಾತುಗಳು?
ಏನ್ ಹೇಳುದು, ಮಾತಿಗೆ ಬಾರದವರ ಕಡೆಯಿಂದ ಅನ್ನಿಸ್ಕೊಳ್ಳುವಂತಾಗಿದೆ ನನ್ನ ಜೀವನ.
ಹೌದಣ್ಣ ಹೌದಣ್ಣ, ಹೊಲಕ್ಕೆ ಹೋಗಬೇಕು, ಬೇಗ ಅಡಿಗೆ ಮಾಡುವಂದೆ. ಅದಕ್ಕೆ ಹಸಿ ಕಟ್ಟಿಗೆ ಒಲಿಯಲ್ಲಿ ಹಾಕಿರಬೇಕು, ಹೊಗೆ ಜಾಸ್ತಿಯಾಗಿ ಕಣ್ಣೀರ ಬಂದಿರಬೇಕು.
ಅರ್ಜುನ, ಕಣ್ಣು ಅರಿಯದಳೆ ಕರಳು ಅರಿಯದೆಂದಪ್ಪ. ಹಲವಾರು ವರ್ಷಗಳ ಕಾಲಿಯ ಮನೆಯಲ್ಲಿ ಬಾಳಿ ಬದುಕಿದ್ದೇನೆ ಅಂದಾಗ ನನ್ನ ಮನೆಯಲ್ಲಿ ಏನು ನಡೀತಿದೆ ಅಂತ ತಿಳಿದುಕೊಳ್ಳಲಂತ ಮೂರ್ಖನನೇಲಪ್ಪ ಈ ನನ್ನ ಮನೆಯಲ್ಲಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿರೋ ಸಾಮಾನುಗಳು, ರೋಷಾವೇಶದ ಮಾತುಗಳು ಅಷ್ಟೇ ಸಾಕಪ್ಪ ತಿಳಿದುಕೊಳ್ಳೋದಕ್ಕೆ. ಶೀಲಾ, ಏನಾಗಿದೆ ನೀನಾದರೂ ಹೇಳು.
ಹೌದೌದು, ಹೇಳೋದಕ್ಕಿನ್ನೂ ಏನಿದೆ? ನಾನೇನೇ ಮಾಡಿದ್ರು ಈ ಮನೆಯಲ್ಲಿ ಎಲ್ಲರೂ ತಪ್ಪು ಹಿಡಿಯೋರೇ ಇದ್ದಾರೆ.
ಅಂದರೆ ಬೂದಿ ಮುಚ್ಚ ಕೆಂಡದಂತೆ ನಿನ್ನ ಮಾತಿನ ಅರ್ಥ?
ಅಂದ್ರೆ ನಿಮ್ಮ ತಮ್ಮ ಮಾಡಿದ್ದು ಸರಿ ಅಂತೀರಾ? ನಾನು ಸಾಕಷ್ಟು ಶಾಲೆ ಕಲ್ತವಳು. ನಿನ್ನ ತಮ್ಮ ಏನು ಓದದ ಹಳ್ಳಿ ಗಮಾರ. ಯಾರ ಯೋಗ್ಯತೆ ಏನಿರುತ್ತೋ ಅದನ್ನ ತಿಳಿದುಕೊಂಡು ಮಾತ್ರ ಜೀವನ ಕಲಿಬೇಕು.
ಮುಚ್ಚಮ್ಮ ಬಾಯಿ, ಏನು ಮಾತನಾಡದೆ ಅಂತ ಮನದಲ್ಲಿ ಅರಿವಿಟ್ಟುಕೊಂಡು ಮಾತನಾಡು.
ಅಣ್ಣ
ಮಾವ, ಹೋಗ್ಲಿ ಬಿಡಿ ಮಾವ, ಏನೋ ಒಂದು ಕೆಟ್ಟ ಗಳಿಗೆ ಬಂದಿದೆ ಅಂತ ಹೊರತಿದ್ವಿ. ಆದ್ರೆ ನಮ್ಮ ತಂಗಿ ಇನ್ನೂ ಚಿಕ್ಕವಳು, ಅವಳಿಗಿನ್ನೂ ಏನು ಗೊತ್ತಾಗೋದಿಲ್ಲ ಮಾವ. ಇದನ್ನು ಇಲ್ಲಿಗೆ ಬಿಟ್ಟು ಬಿಡಿ ಮಾವ.
ಮುಚ್ಚು ಬಾಯಿ, ಹುಚ್ಚು ಎಣ್ಣೆ. ಬೇರೆಯವರ ಯೋಗ್ಯತೆ ಬಗ್ಗೆ ಮಾತನಾಡುವ ನಿನಗೆ ಯಾವ ಯೋಗ್ಯತೆ ಇದೆ? ಏನಂದೀಯ? ಶಾಲೆಯ ಮುಖವನ್ನೇ ನೋಡದಿ ಎಂದ ಅಕ್ಷರ ಅರ್ಥವೇ ಗೊತ್ತಿಲ್ಲ ನನ್ನ ತಮ್ಮನಿಗೆ. ನೋಡಮ್ಮ, ಹಾಲಿಗೆ ಉಕ್ಕ ಬರಬಾರದು, ಹೆಣ್ಣಿಗೆ ಸೊಕ್ಕ ಬರಬಾರದು ಅಂತ ಹೇಳಿದರು.
ಅಂದ್ರೇನ್ ಭಾವ, ನಿನ್ನ ತಮ್ಮ ಮಾಡಿದ್ದು ಸರಿ ಅಂತೀರಾ?
ನೋಡಮ್ಮ, ಅಲ್ಪವಿದ್ಯೆ ಮಹಾಗರ್ವ ಅಷ್ಟಕ್ಕೂ ಒಳ್ಳೆಯದಲ್ಲ. ಹಂಗ್ ಹಂಗಿನಾರ ಮನೆಯಲ್ಲಿ ಕುಂತು ಉಂಡು ಓದಿದರೆ ಒಂದೇ ಒಂದು ಡಿಗ್ರಿಗೆ ಎಷ್ಟು ಜಿಗಿದು ಮಾತನಾಡುತ್ತಿರುವಿಲ್ಲ. ಇನ್ನು ನನ್ನ ತಮ್ಮ ಗುಡಿಸಲಲ್ಲಿ ಕುಳಿತು ಅಂಬಲಿ ಉಂಡು ಭಾರತ ಸರ್ಕಾರ ನಡೆಸುವ I A S ಪರೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಗೋಲ್ಡ್ ಮೆಡಲಿಸ್ಟ್ ಅಮ್ಮ ನನ್ನ ತಮ್ಮ ಗೋಲ್ಡ್ ಮೆಡಲಿಸ್ಟು. ಅಂದಾಗ ಅವನಿನ್ನೆಷ್ಟು ಜಿಗಿದು ಮಾತನಾಡಬಲ್ಲ ಅಂತ ಮನದಲ್ಲಿ ಎಚ್ಚರ ಇಟ್ಟುಕೊಂಡು ಮಾತನಾಡು. ಬೇರೆಯವರ ಯೋಗ್ಯತೆ ಬಗ್ಗೆ ಮಾತನಾಡುವ
ಅಣ್ಣ ಅಣ್ಣ ಹೋಗಲಿ ಬಿಡಣ್ಣ. ಎಷ್ಟಾದರೂ ಅವಳು ನಮ್ಮ ತಮ್ಮನ ಹೆಂಡತಿ, ಏನೋ ತಿಳಿಯದೆ ಮಾತನಾಡಿದ್ದಾಳೆ. ಮೇಲಾಗಿ ಸುಖದ ಸಂಪತ್ತಿಗೆಯಲ್ಲಿ ಬೆಳೆದವಳು. ಆದರೆ ನಮ್ಮ ಮನೆಗೆ ಹೊಂದಿಕೊಳ್ಳುವವರೆಗೂ ನಾವೇ ಹೊಂದಿಕೊಳ್ಳಬೇಕು ಅಷ್ಟೇ.
ಅರ್ಜುನ, ಕಳ್ಳಿ ಹಾಲು ಕಣ್ಣಿಗೆಲ್ಲ ಮಳ್ಳು ಎನ್ನುವ ಮನೆಗಳನ್ನು ಹಾಗೆ ಸಿರಿಮಂತಿಕೆ ಬಗ್ಗೆ ಮಾತನಾಡುವ ಹೆಣ್ಣು ಮಕ್ಕಳಿಗೆ ಗೊತ್ತಾಗಬೇಕು. ತವರ ಮನೆಯ ಬಟ್ಟು ಕುಂಕುಮಗೆತ್ತ ಗಂಡನ ತವರ ಮನೆಯ ಬುಟ್ಟಿ ಒಡವೆಗಿಂತ ಗಂಡನ ಮನೆ ಬಟ್ಟ ಕುಂಕುಮನ ಲೇಸು ಅಂತ. ಇದನ್ನು ಅರಿತರೆ ಹೆಣ್ಣಿನ ಜನ್ಮಕ್ಕೆ ಅರ್ಥ ಸಿಗುತ್ತದೆ.
ಗಂಗಾ,
ಮಾವ ಹೋಗ್ಲಿ ಬಿಡಿ ಮಾವ, ಇನ್ನು ನನ್ನ ತಂಗಿ ಚಿಕ್ಕವಳು, ಅವಳಿಗೆ ನಾನು ತಿದ್ದಿ ಬುದ್ಧಿ ಹೇಳ್ತೀನಿ ಮಾವ. ಇದನ್ನು ಇಲ್ಲೇ ಬಗೆಹರಿಸಿ ಬಿಡಿ ಮಾವ.
ಹೌದನ್ನ, ತಪ್ಪು ಮಾಡುವುದು ಮನುಷ್ಯನ ಸಹಜ ಗುಣ. ಆದರೆ ತಿದ್ದಿ ನಡೆಯುವಕ್ಕೊಂದು ಅವಕಾಶ ಕೊಡುವುದು ನಿಮ್ಮಂತ ಹಿರಿಯರ ಲಕ್ಷಣ. ನೋಡಮ್ಮ ಶೀಲಾ, ನಿನಗಿರುವ ಅನುಭವವನ್ನು ನೀನು ಅರಿತು ನಡೆದರೆ ನಿನ್ನ ಬಾಳು ಬಂಗಾರವಾಗುತ್ತೆ ಅಮ್ಮ. ಅರ್ಥ ಮಾಡಿಕೊಂಡು ನಡೆಯಮ್ಮ ಅಷ್ಟೇ. ಅರ್ಧ
ಅರ್ಜುನ, ಸಾಲಿಯ ಕಲಿತೇನೆಂತೂ ಸುಳ್ಳು ಹೇಳಿ ಎದೆಯಲ್ಲಿ ಎರಡು ಅಕ್ಷರ ಇರದೆ ತಂದೆ ತಾಯಿ ಜೀವ ಹಿಂಡುವ ಬಂಡ ಮಕ್ಕಳ ತುಂಬಿಕೊಂಡರು ಈ ಸಮಾಜದಲ್ಲಿ. ಇನ್ನು ನೀನು I A S ಪರೀಕ್ಷೆಯಲ್ಲಿ ಪಾಸಾಗಿ ದೇಶದ ಬೆನ್ನೆಲುಬಾಗಿ ಕಾಯಕ ಮಾಡುವ ಕಾಯಕ ಯೋಗಿ ನೀನು. ಜಗಮೆಚ್ಚಿದ ಮಗನಪ್ಪ, ಜಗಮೆಚ್ಚಿದ ಮಗ.
ಯಾಕಣ್ಣ ಎಲ್ಲರೂ ಒಟ್ಟಾಗಿ ನಿಂತು ಏನೋ ವಿಚಾರ ಮಾಡುವಂತ ಕಾಣ್ತಿದೆ. ಶೀಲಾ, ಯಾಕೆ ಏನಾಗಿದೆ?
ಬನ್ರಿ, ಈ ಮನೆಯಲ್ಲಿ ಕಾಪಿ ಹಂಗೆ ನಟಿಸಿ ಸ್ವಾಮಿ ಹಾಗೆ ಮಾತಾಡ್ತಾರೆ. ಈ ಮನೆಯಲ್ಲಿ ಒಂದು ಕ್ಷಣ ನಿಲ್ಲೋದು ಬೇಡ. ಬನ್ರಿ, ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ.
ಶೀಲಾ, ಅಂತದ್ದು ಏನಾಗಿದೆ ಈ ಮನೆಯಲ್ಲಿ? ಅಣ್ಣ, ನೀನಾದ್ರೂ ಸ್ವಲ್ಪ ಬಿಡಿಸಿ ಹೇಳು ಏನಾಗಿದೆ ಅಂತ.
ನೋಡು ಶಂಕರ, ನಿನ್ನ ಹೆಂಡತಿಗೆ ಬುದ್ಧಿ ಹೇಳಿದರೆ ಗುದ್ದಾಡನ ಬಾ ಅನ್ನುವ ಹಿರಿಯರು ಎಂಬುದನ್ನು ಮರೆತು ಮಂಗನಂತೆ ಮಾತನಾಡುತ್ತಿದ್ದಾಳೆ. ಸ್ವಲ್ಪ ನೀನಾದರೂ ತಿಳಿಸಿ ಹೇಳು.
ನೋಡ್ರಿ, ನಿಮ್ಮ ಅಣ್ಣ ಅಂತೂ ನನಗೆ ಬಾಯಿಗೆ ಬಂದಂತೆ ಮಾತಾಡ್ತಾರೆ. ನನಗಂತೂ ಒಂದು ಕ್ಷಣ ಈ ಮನೆಯಲ್ಲಿ ನಿಲ್ಲಲ್ಲ. ಈಗಲೇ ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ.
ಅಣ್ಣ ಅಣ್ಣ ಎಲ್ಲರೂ ಒಟ್ಟಾಗಿ ಸೇರಿ ನನ್ನ ಹೆಂಡತಿಯನ್ನು ದ್ವೇಷ ಸರಿಯಲ್ಲ, ಅವಳು ಏನು ತಪ್ಪು ಮಾಡಿದ್ದಾಳೆಂದು ಈ ರೀತಿ ಮಾತನಾಡ್ತಿದ್ದೀರಿ?
ಶಂಕರ, ಏನಂತ ಮಾತನಾಡುತ್ತಿರುವಿಯೋ? ನಿನ್ನ ಹೆಂಡತಿಯನ್ನು ದೋಷಿಸುವುದಕ್ಕೆ ಅವಳು ನಮಗೆ ಮಾಡಿರುವ ಅನ್ಯಾಯವಾದರೂ ಏನು? ತಪ್ಪು ದಾರಿಯಲ್ಲಿ ನಡೆಯುವುದನ್ನು ಬಿಟ್ಟು ಸರಿ ದಾರಿಯಲ್ಲಿ ನಡೆಯಮ್ಮ ಎಂದೆ. ತಪ್ಪಾಯ್ತೇನಪ್ಪ?
ನೋಡು ಶಂಕರ್, ಹೆಣ್ಣು ಮಕ್ಕಳ ಜಗಳದಲ್ಲಿ ಗಂಡಸರು ತಲೆ ಹಾಕಬಾರ್ದಪ್ಪ. ಮನೆಯನ್ನು ಹಿರಿಯರಾದ ಮಾವನವರಿದ್ದಾರೆ, ಅವರು ಬಗೆಹರಿಸ್ತಾರೆ. ಶೀಲಾ, ಶಂಕರ್ನ ಒಳಗಡೆ ಕರ್ಕೊಂಡು ಹೋಗಮ್ಮ.
ಅಂದರೆ ನಿಮ್ಮ ಮಾತಿನ ಅರ್ಥ ನನ್ನ ಹೆಂಡತಿಗೆ ಎಷ್ಟೇ ಕಷ್ಟ ಕೊಟ್ಟರು ನೋಡಿಕೊಂಡು ಸುಮ್ಮನಿದ್ದು ಬಿಡು ಅಂತೀರಾ?
ಮುಚ್ಚು ಬಾಯಿ ಶಂಕರ, ಹೆಂಡತಿ ತಾಳಕ್ಕೆ ತಕ್ಕಂತೆ ಕುಣಿಯೋ ನೀನ ಗಣಸ. ನಿಮ್ಮಂಥವ್ರು ಇರೋದ್ರಿಂದಲೇ ಒಡ ಹುಟ್ಟಿದ ಸೋದರ ಒಟ್ಟಾಗಿ ಬಾಳದು ಕನಸಿನ ಮಾತಾಗಿದೆ. ಅದಕ್ಕೆ ದೊಡ್ಡವರು ಹೇಳಿದರು, ಗಂಡಿಗೆ ಚಟ ಇರಬಾರದು, ಹೆಣ್ಣಿಗೆ ಹಠ ಇರಬಾರದು ಅಂತ.
ಅಣ್ಣ ಅಣ್ಣ ನಿನ್ನ ಮಾತನ್ನು ಕೇಳಿ ನನ್ನ ಹೆಂಡತಿಗೆ ದ್ರೋಹ ಮಾಡಲಾರೆ. ನಾವು ಈಗಿಂದೀಗಲೇ ಮನೆ ಬಿಟ್ಟು ಹೋಗಿ ಬಿಡ್ತೀರಿ, ನೀವೇ ಹಾಯಾಗಿರಿ, ನಡೆಸಿಲ್ಲ ಹೋಗೋಣ.
ಶಂಕರ್, ಏನು ಮಾತನಾಡ್ತಾ ಇದೀಯಪ್ಪ? ನಿಂತ್ಕೋರಪ್ಪ, ನನ್ನ ಮಾತು ಕೇಳು ಶಂಕರ್.
ಛೀ, ಇಂಥ ಮೊಸಳೆ ಕಣ್ಣೀರ್ಗೇನು ಕಮ್ಮಿ ಇಲ್ಲ. ಈ ನಿನ್ನ ನಾಟಕದ ಮಾತನ್ನು ನಾನ್ ನಂಬ್ತೀನಂತ ತಿಳ್ಕೊಂಡಿದ್ಯಾ? ಅಂತ ಹುಚ್ಚು ಹೆಣ್ಣು ನಾನಲ್ಲ. ಈಗಲೇ ಈ ಮನೇಲಿ ನಿಲ್ಲಲ್ಲ, ಹೋಗ್ತೀವಿ.
ಹೋಗಲಿ ಬಿಡಮ್ಮ ಗಂಗಾ, ಸೊಕ್ಕ ತುಂಬಿದ ಹೆಣ್ಣು ಮದವೇರಿದ ಆನೆಯನ್ನು ತಡೆಯೋಕ್ಕಾಗಲ್ಲ. ಅದಕ್ಕೆ ಬಲ್ಲವರು ಹೇಳಿದರು, ಗುಣ ನೋಡಿ ಹೆಣ್ಣುತ್ತಾ, ರುಚಿ ನೋಡಿ ಹಣ್ಣುತ್ತಾ ಅಂತ. ಇದರಲ್ಲಿ ಒಂದರಲ್ಲೇನಾದರೂ ಎಳೆಯುವುದರೆ ಹೆಣ್ಣು ಮರ್ಯಾದೆ ತೆಗೆಯುತ್ತೆ, ಹಣ್ಣು ಕೊಳೆತು ನಾರುತ್ತದೆ. ಎಷ್ಟೇ ನಮ್ಮ ಜೀವನ.
ಶಂಕರ, ಮನೆ ಬಿಟ್ಟು ಹೋಗ್ಬೇಡವೋ, ಈ ಮನೆಯ ಮರ್ಯಾದೆ ಹಾಳ ಮಾಡಬೇಡ. ಶಂಕರ, ನಿನಗೆ ಕೈ ಮುಗಿದು ಹೇಳುತ್ತೇನೆ, ದಯವಿಟ್ಟು ಒಳಗೆ ನಡಿಯಪ್ಪ, ಒಳಗೆ ನಡಿ.
ಅಣ್ಣ, ಸಾವಿರ ವರ್ಷವಿದ್ದರೂ ಸಾವು ತಪ್ಪದು, ನೂರು ವರ್ಷವಿದ್ದರೂ ಬೇರೆ ಆಗೋ ತಪ್ಪದು. ಅಂದ ಮೇಲೆ ನಾನು ಈ ಮನೆಯಲ್ಲಿ ಇರಬೇಕಂದ್ರೆ ನನ್ನದೊಂದು ಕಂಡೀಷನ್.
ಹೇಳು ಶಂಕರ, ನಿನ್ನ ಕಂಡೀಷನ್ ಏನಂತ? ಯಾವತ್ತಾದರೂ ಈ ನಿನ್ನಣ್ಣ ನಿನಗೆ ಎದುರಾಗಿ ಮಾತನಾಡಿದ್ದಾನೇನಯ್ಯ? ಹೇಳಪ್ಪ, ನಿನ್ನ ಕಂಡೀಷನ್ ಏನಂತ?
ಅಣ್ಣ, ನಾವು ಈ ಕ್ಷಣದಿಂದಲೇ ಬೇರೆ ಬೇರೆಯಾಗಿ ಬಿಡೋಣ. ಅಂದಾಗ ಈ ಮನೆಯಲ್ಲಿ ನೆಮ್ಮದಿಯಿಂದ ಬಾಳಲು ಸಾಧ್ಯ.
ಶಂಕರ, ಏನು ಹೇಳ್ತಾ ಇದೀಯಪ್ಪ ನೀನು?
ಅದೇನೋ ಗೊತ್ತಿಲ್ಲಮ್ಮ, ನಾನು ಬೇರೆ ಆಗ್ಬೇಕಂದ್ರೆ ಬೇರೆದಕ್ಕಷ್ಟೇ.
ಶಂಕರ,
ಶಂಕರ, ಹಾಗೆಲ್ಲ ಮಾತನಾಡಬೇಡಪ್ಪ. ಮಾತನಾಡಿ ನನ್ನ ಮನಸ್ಸು ನೋಯಿಸಬೇಡಪ್ಪ, ನೋಯಿಸಬೇಡ. ನಾವೀಗೆಲ್ಲ ಏನಾರ ಬೇರೆ ಆದರೆ ಊರಿನ ಜನಕ್ಕೆ ಸುದ್ದಿ ಗೊತ್ತಾದರೆ ಆಡಿಕೊಳ್ಳುವಂಥವ್ರ ಬಾಯಿಗೆ ಆಹಾರವಾಗುತ್ತದೆ ಅಪ್ಪ, ಆಹಾರವಾಗುತ್ತದೆ. ಅಂದಾಗ ಇನ್ನು ಒಡ ಹುಟ್ಟಿದ ಸಹೋದರು ಇದ್ದೂ ಸತ್ತಾಗಪ್ಪ, ಇದ್ದು ಸತ್ತ ಹಾಗೆ.
ಅದೇನೋ ಗೊತ್ತಿಲ್ಲಣ್ಣ, ನಾನು ಬೇರೆ ಆಗ್ಬೇಕಂದ್ರೆ ಬೇರೆ ಆಗ್ಬೇಕಷ್ಟೇ, ಇಲ್ಲಾಂದ್ರೆ ಹೇಳಿ ನಾವು ಮನೆ ಬಿಟ್ಟು ಹೋಗ್ಬಿಡ್ತೀವಿ.
ಏನ್ರಿ, ಈ ಮನೆಯಲ್ಲಿ ಹಗ್ಗುನು ಹರಿಯಂಗಿಲ್ಲ, ಕೋಲು ಮುರಿಯುವುದಿಲ್ಲ. ಅಡ್ಡ ಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಮಾತಾಡ್ತಾರೆ ಇವರೆಲ್ಲ.
ನಿಲ್ಲಮ್ಮ ಶಿಲಾ, ದೈವ ಒಂದು ಬಗಿದರೆ ತಾನೊಂದು ಬಗಿದಿತು ಅನ್ನುವ ಹಾಗೆ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಸ್ವೀಕರಿಸಲೇಬೇಕಮ್ಮ. ಶಂಕರ, ಆಯ್ತಪ್ಪ, ನೀ ಹೇಳಿದಾಗೆ ಆಗಲಿ.
ಶಂಕರ, ಏನಿದೆ
ಹಾಗಾದರೆ ಈಗಲೇ ಬೇರೆ ಬೇರೆಯಾಗಿ ಬಿಡಲಿ. ಈ ಮನೆಯ ಆಸ್ತಿ ಸಾಮಾನು ಮುಂದೆ ಸಮಸ್ಯೆನೇ ಬೇಡ.
ಏನಿದೆಯೋ ಹಂಚಲಿಕ್ಕೆ? ಇರೋದು ಮೂರು ಎಕರೆ ಜಮೀನು. ಇನ್ನು ನಮ್ಮ ಹಿರಿಯರು ಬಿಟ್ಟು ಹೋದದ್ದೊಂದು ಹಳೆಯ ಮನೆ ಅಷ್ಟೇ ಹಂಚಿಕೊಳ್ಳಬೇಕಾ? ಬೇಡಪ್ಪ ಬೇಡ, ನನಗೇನು ಬೇಡ, ನೀವು ಇಬ್ಬರೇ ತೆಗೆದುಕೊಳ್ಳಿ.
ಅಣ್ಣ, ನನಗೂ ಮನೆ ಹೊಲ ಯಾವುದೂ ಬೇಡ, ಎಲ್ಲ ನನ್ನ ತಮ್ಮನಿಗಿರಲಿ. ನಾನು ಎಲ್ಲಿಯಾದರೂ ದನ ಕಟ್ಟು ಮನೆಯಲ್ಲಿ ಜೀವನವನ್ನು ಸಾಗಿಸುತ್ತೇನೆ. ಗಂಗಾ, ಇದಕ್ಕೆ ನಿನ್ನ ಉತ್ತರ?
ಮಾವ, ಬಡತನವೇ ಬರಲಿ ಸಿರಿತನವೇ ಬರಲಿ, ಗಂಡನ ಕೈ ಹಿಡಿದು ಕಷ್ಟ ನಟ್ಟದಲ್ಲಿ ಇರೋಳೆ ಧರ್ಮಪತ್ನಿ ಸ್ವಾಮಿ. ನಿಮ್ಮ ಮಾತಿನಂತೆ ಆಗಲ್ರಿ, ನನಗೂ ಏನು ಬೇಡ.
ನೋಡಿ, ತಾಸಿಗೊಂದು ಮಾತನಾಡಿ ಮನೆಯಲ್ಲಿ ಈಗಲೇ ಆಸ್ತಿಗೆ ಸಹಿ ಹಾಕಿ.
ಹೌದೌದು, ಸಹಿ ಮಾಡಿಬಿಡಿ, ಯಾರು ನಮ್ಮದ ಕಾಲವಿದು.
ಶಂಕರ, ಈಗಿಂದೀಗ್ಲೇ ಸಹಿ ಹಾಕು ಅಂದ್ರೆ ಕಾಗದ ಪತ್ರ ಬೇಕಿಲ್ವೇನೋ? ನೋಡು, ಈ ಮನೆಯಲ್ಲಿ ನೀವಿಬ್ರು ಹೇಗಾದ್ರೂ ಚೆನ್ನಾಗಿರಿ, ಆದ್ರೆ ಹೀಗೆ ಒಳಗೆ ಬರ್ಯಪ್ಪ.
ಅಯ್ಯಯ್ಯಯ್ಯೋ, ತಾಸಿನಿಂದ ದೂರಿರುವ ಈಗಿನ ಕಾಲದಲ್ಲಿ ಪತ್ರಕ್ಕೇನು ಬರ? ಈಗಲೇ ಹೋಗಿ ತರ್ತೀನಿ, ಸಹಿ ಹಾಕಿ.
ಅಯ್ಯೋ ದೇವರೇ, ತಾಮ್ರ ದುಡ್ಡಿಗೆ ಆಸೆ ಪಟ್ಟರೆ ತಂದೆ ಮಕ್ಕಳನ್ನೇ ಬೇರೆ ಮಾಡುತ್ತನ್ನುವ ಮಾತಿಂದು ಸತ್ಯವಾಯಿತು. ಇಂಥ ಸ್ಥಿತಿಯನ್ನು ನೋಡುವ ಬದಲು ಆ ದೇವರು ನನ್ನ ಕಣ್ಣು ಮುಚ್ಚಿದರೆ ಎಷ್ಟೋ ನೆಮ್ಮದಿ ಇತ್ತು.
ಅಣ್ಣ, ಇಂಥ ಮಾತುಗಳಿಂದ ಈ ನಿನ್ನ ಮಗುವಿನ ಮನಸ್ಸು ನೋಯಿಸಬೇಡಪ್ಪ, ನೋಯಿಸಬೇಡ. ಅಡವಿಯಲ್ಲಿ ಗೇಣು ಹೊಲದಿಲ್ಲದಿದ್ದರೂ ಸರಿ, ಊರಲ್ಲಿ ಮನೆ ಇಲ್ಲದಿದ್ದರೂ ಸರಿ, ಯಾರ ಮನೆಯಲ್ಲಾದರೂ ಜೀತ ಇದ್ದರೂ ನಿನ್ನನ್ನು ಸಾಕುತ್ತೇನನ್ನ, ಸಾಕುತ್ತೇನೆ.
ಹೌದು ಮಾವ, ಇಂಥ ಮಾತನಾಡಿ ನಮ್ಮ ಮನಸ್ಸನ್ನು ನೋಯಿಸ್ಬೇಡಿ ಮಾವ, ನೋಯಿಸ್ಬೇಡಿ. ನಾವು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂತೀವಿ ಮಾವ.
ಅಣ್ಣ, ಅತ್ತಿಗೆ, ಹಿರಿಯ ಅಣ್ಣ ನನ್ನ ಮನೆಯಲ್ಲಿರ್ಬೇಕು.
ಶಂಕರ ಬೇಡಪ್ಪ, ಶಂಕರ ಬೇಡ. ನಿನಗೆ ತೊಂದರೆ ಆಗೋದಾದರೆ ನನ್ನ ಜೀವನವನ್ನು ಹೇಗಾದರೂ ಸಾಗಿಸುತ್ತೇನೆ. ಬೈಲಹೊಂಗಲ ಮೂರು ಸಾವಿರ ಮಠದಲ್ಲಿ ಕಸ ಮುಸುರಿ ಮಾಡಿ ಒಂದೊತ್ತು ಗಂಜಿ ಕುಡಿದು ನನ್ನ ಜೀವನವನ್ನು ಸಾಗಿಸುತ್ತೇನೆ. ಆದರೆ ನಿನಗೆ ಒಂದು ಮಾತು ಹೇಳುತ್ತೇನೆ, ನೆನಪಿರಲಿ. ಸವಾರಿ ಮಾಡುವ ಗಂಡಸನ ಕೈಯಲ್ಲಿ ಸರ್ವಿ ಹಗ್ಗ ಇರಬೇಕು ವಿನಃ ಹೆಂಗಸನ ಕೈಯಲ್ಲಿ ಅಲ್ಲ. ಇದನ್ನು ಅರೆತು ನಡೆದರೆ ಸಂಸಾರ, ಮರೆತು ನಡೆದರೆ ಹಾಲಾಹಲ.
ಇನ್ನು ಏನ್ ಮುಖ ನೋಡ್ತಾ ಇದ್ರ? ಸಹಿ ಹಾಕಿ.
ನೋಡು ಶಂಕರ, ಶೀಲಾ, ಸಹಿ ಹಾಕೋಕ್ಕಿಂತ ಮೊದಲು ನನಗೂ ಈ ಮನೆಯಿಂದ
ದುಡ್ಡು ಗಿಡ್ಡು ಅಂತ ಕೊಡಲಿಕ್ಕೆ ಒಟ್ಟಿದ್ರೆ ಅತ್ತಿಗೆ ಮನೆಯಲ್ಲಿ.
ಆಚಾರ್ಯ ಹೇಳುವ ಮನೇಲಿ ಮೂರು ಮಂದಿ ಮಿಟ್ಕ್ಯಾರ ಅನ್ನೋ ಹಾಗೆ ಈಗ ಏನು ಬೇಡ ಅನ್ನೋದು ಮತ್ತೆ ಕೇಳುದು. ಒಳ್ಳೆ ಆಟ ಹಚ್ಚಿದ್ರೇನು?
ಗಂಗಾ, ಇನ್ನೊಂದು ಸಾರಿ ನೀನೇನಾದರೂ ಕೇಳಿದರೆ ನಿನ್ನ ಮಾಂಗಲ್ಯ ಮೇಲೆ ಅಣಿಯದಿತ್ತು, ಎಚ್ಚರ.
ಸ್ವಾಮಿ ಸ್ವಾಮಿ, ನಿಮಗೆ ಬೇಡಾಗಿದ್ದು ನನಗೂ ಏನು ಬೇಡ ರೀ, ಬೇಡಿ. ಆದ್ರೆ ಕೊನೆಗೆ ಒಂದೇ ಒಂದು ಸಾರಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಡಿ ಸ್ವಾಮಿ, ಅವಕಾಶ ಮಾಡಿಕೊಡಿ. ಹೊಲ, ಮಣಿ, ಆಸ್ತಿ, ಐಶ್ವರ್ಯ, ಹಣ ಇದೇನು ನಿಮಗೆ ಬೇಡಾಗಿದ್ದು ನನಗೂ ಬೇಡ ಸ್ವಾಮಿ, ನನಗೂ ಬೇಡ. ಆದ್ರೆ ಈ ಮನೆಯಿಂದ ಎರಡು ಗಂಗಾಳು, ಎರಡು ತಾಟು, ಎರಡು ಡಬರಿ ಕೊಟ್ಟರೆ ಅಷ್ಟೇ ಸಾಕು ಸ್ವಾಮಿ. ಈ ಪ್ರಪಂಚದಲ್ಲಿ ಎಲ್ಲಾದ್ರೂ ಹೋಗಿ ಜೀವನ ಮಾಡೋಣ, ಇಷ್ಟೇ ಸಾಕು ಸ್ವಾಮಿ, ಇಷ್ಟೇ ಸಾಕು.
ಅಯ್ಯೋ, ಅಷ್ಟೇ ಬೇಕಾ? ಈಗಲೇ ಹೋಗಿ ತರ್ತೀನಿ.
ಗಂಗಾ, ಗಂಗಮ್ಮ, ನಿನ್ನದು ಎಂಥ ಹೃದಯ ಜೀವನವಮ್ಮ. ನಿನ್ನಂಥವಳಿಗೆ ಇಂಥ ಸ್ಥಿತಿ. ಅಯ್ಯೋ ದೇವರೇ.
ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ಓ ತ್ಯಾಗವೇ ನಿಜ ಧರ್ಮ. ಮನೆಯಲ್ಲಿ ಬೀ ಬದುಕಿಗೆ ಕೆಡಕು ಎನ್ನುವ ಈ ನಿಯತಿ ತಿಳಿದರೆ ಸುಖ.
ಶೀಲಾ, ನಿನ್ನ ಮಾತಿನಂತೆ ಅವರನ್ನು ಮನೆಯಿಂದ ಹೊರಗೆ ಹಾಕಿಬಿಟ್ಟಿ. ಈಗ ಖುಷಿಯಾಗಿರ್ಬೇಕಲ್ಲ ನಿನಗೆ?
ಓಹೋ, ತುಂಬಾ ಖುಷಿಯಾಗಿದೆ. ನೋಡಿದ್ರೇನ್ರಿ ನಮ್ಮ ಅಣ್ಣ ಅತ್ತಿಗೆಯರ ನಾಟಕನ?
ಹ್ಮ್ ಅದ ಖುಷಿಯಲ್ಲಿ ಸುರಿಸುವೆ ಒಂದು ಸುಮಧುರ ಗಾನವನ್ನು.
ಹಾಗೆ ಆಗ್ಲಿ.
ಗೀತಾಂಜಲಿ ಹಾಲು ಗೆನ್ನೆಗೆ, ವಾರಿ ಕಣ್ಣಿಗೆ, ನಮ್ಮೂರ ಹೆಣ್ಣಿಗೆ. ಪುಷ್ಪಾಂಜಲಿ ಬಾಳಿ ತಿಂಡಿಗೆ, ತಾಳಿ ತಿಂಡಿಗೆ, ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ, ವಾರಿ ಗೆನ್ನೆಗೆ, ನಮ್ಮೂರ ಹೆಣ್ಣಿಗೆ. ನೀರಾಗಲೇ ನಿನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇ ನಿನ ನಿನ್ನ ಚಂದ ತೋರಲು, ಮಂಜಾಗಲೇ ನಿನ ನಿನ್ನ ಮುಖ ತಂಪು ಮಾಡಲು, ತೇರಾಗಲೇ ನಿನ ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿಯೇ ಹಾಲು ಕೆನ್ನೆಗೆ, ವಾರಿ ಕಣ್ಣಿಗೆ, ನಮ್ಮೂರ ಹೆಣ್ಣಿಗೆ.
ಕೈಲಾಸ ಕೈಯಲಿ ನೀನು ನನ್ನ ಸಂಗ ಇದ್ದರೆ, ಆಕಾಶ ದೇವರಿ ನಿನ್ನ ನಗು ಹೀಗೆ ಇದ್ದರೆ, ಓ ಮಿಂಚು ಹೂಗಳಿ ನಿನ್ನ ಮಾತು ಕೇಳುತ್ತಿದ್ದರೆ, ನೀರಿ ಸಾಗರ ನಿನ್ನ ಭವ ಹೀಗೆ ಇದ್ದರೆ, ಓಡದೆ ನೀನು ಜಿಂಕೆಯಾದೆ, ಹಾರದೆ ನಾನು ಹಕ್ಕಿಯಾದೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ. ಗೀತಾಂಜಲಿ ಹಾಲು ಕೆನ್ನೆಗೆ ವಾರಿ ಕನ್ನೆಗೆ ನಮ್ಮೂರ ಹೆಣ್ಣೆಗೆ.
ಬನ್ರಿ, ಬಿಸಿ ಬಿಸಿಯಾದ ಅಡಿಗೆ ಮಾಡ್ತೀನಿ, ಇಬ್ರು ಸೇರಿ ಊಟ ಮಾಡೋಣ.
ಆಯ್ತಾಯ್ತು.
ಪುಷ್ಪಗಳು ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಏಳು, ದುಂಬಿಗಳು ರಸದುಂಬಿ ಹಾಡುತ್ತಿವೆ ಕೇಳು. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಗುರು ಸಿದ್ಧಾರೂಢ ಉದಯವಾಯಿತು ಏಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಏಳು, ದುಂಬಿಗಳು ರಸದುಂಬಿ ಹಾಡುತ್ತಿವೆ ಕೇಳು. ಓ ಆ. ಚಳಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿ ಲಕ್ಷಣದಿ ಬೆಳೆಯುತ್ತ ನಡೆದವನೇ. ಚಳಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗನದಿ ಬೆಳೆಯುತ್ತ ನಡೆದವನೇ. ಗುರುದೇವೋ ಭವ ಎಂಬ ಅಭಯವ ನುಡಿದವನೇ, ಗುರುದೇವೋ ಭವ ಎಂಬ ಅಭಯವ ನುಡಿದವನೇ. ಉದಯವಾಯಿತು ಏಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಏಳು, ದುಂಬಿಗಳು ರಸದುಂಬಿ ಹಾಡುತ್ತಿವೆ ಕೇಳು. ಓ ಆ, ಓ, ಆ. बोलो भारत माता की, बोलो भारत माता की! ಒಂದೇ ಒಂದೇ.